ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸ್ನೇಹಿತರೆ, ಲಾಸ್ಟ್ ವಿಡಿಯೋ ನೋಡಿದ್ರಿ, ನನ್ನ ಮಗಂದು ಬರ್ತಡೇ ಸೆಲೆಬ್ರೇಷನ್ ಹೇಗೆಲ್ಲ ಮಾಡಿದ್ವಿ, ಎಷ್ಟು ಚೆನ್ನಾಗಾಯಿತು ಅನ್ನೋದನ್ನ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಹಾಗೆ ತುಂಬ ರೆಸ್ಪಾನ್ಸ್ ಕೂಡ ಮಾಡಿದ್ದೀರಾ, ತುಂಬ ಕಮೆಂಟ್ಸ್ ಮಾಡಿದ್ದೀರಾ, ತುಂಬಾ ನನಗೆ ಸಪೋರ್ಟ್ ಮಾಡಿದ್ದೀರಾ ಸ್ನೇಹಿತರೆ ಆ ವಿಡಿಯೋ ಮುಖಾಂತರ. ಹಾಗೆ ಸ್ನೇಹಿತರೆ, ಇನ್ನು ಮುಂದಕ್ಕೂ ಅವತ್ತಿನ ಸಾಯಂಕಾಲ ಏನಾಯಿತು, ನಾನು ಬಂದು ಅವತ್ತು ತಲೆ ಕೊಟ್ಟಿದ್ದಕ್ಕೆ ನಾನು ಎದ್ದಿದ್ದೆ ಒಂದು ತಿಂಗಳು ಆದಮೇಲೆ ನನಗೇನೆಲ್ಲ ಆಗಿತ್ತು, ಏನೇನೆಲ್ಲ ಆಯಿತು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಹೇಗಿದೆ ಅಂತ ನೋಡೋಣ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಬನ್ನಿ ವಿಡಿಯೋ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಅವತ್ತು ಬರ್ತಡೇ ಆಯಿತು, ಸಾಯಂಕಾಲ ನಾನು ತಲೆ ಕೊಟ್ಟು ಮಲಗಿಬಿಟ್ಟೆ. ಅದಾದಮೇಲೆ ದೃಷ್ಟಿಯೆಲ್ಲ ತೆಗೆದ್ರು, ಬಟ್ ದೃಷ್ಟಿಯೆಲ್ಲ ತೆಗೆದ್ರು, ಏನೇನೋ ಮಾಡಿದ್ರು, ದೃಷ್ಟಿ ಆಗಬಾರ್ದು, ಎಲ್ಲರ ಕಣ್ಣು ಬಿದ್ದಿರುತ್ತೆ ನಿಮ್ಮ ಮೇಲೆ ಅಂತ ಹೇಳಿ ಎಲ್ಲ ಮಾಡಿದ್ರು ನಮ್ಮ ಅತ್ತಿಗೆ. ಆದರೂ ಮನೆಗೆ ಬಂದು ತಲೆನೋವು ಅಂತ ಮಲಗಿಬಿಟ್ಟೆ ನಾನು, ಎದ್ದೊಳ್ಳಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಎಂಥ ತಲೆನೋವು ಅಂದರೆ ತಲೆ ಮೇಲೆ ಏನೋ ಬಂಡೆಕಲ್ಲು ಬಿದ್ದಿರ್ಬೋದೇನೋ ಅನ್ನೋ ರೇಂಜಿಗೆ ತಲೆನೋವಾಗಿತ್ತು. ಅದಾದಮೇಲೆ ನನ್ನ ಫ್ರೆಂಡು ಜಯಲಕ್ಷ್ಮಿ ಅಂತ ಮನೆಗೆ ಬಂದರು. ಪಾಪ ಅವರು ಅವತ್ತು ಬರ್ತಡೆಗೆ ಬರೋಕ್ಕಾಗಿರಲಿಲ್ಲ, ಅದಕ್ಕೆ ಸಾಯಂಕಾಲ ಅವ್ರ ಫ್ಯಾಮಿಲಿ ಸಮೇತ ಬಂದು ನನ್ನ ಮಗನಿಗೆ ವಿಶ್ ಮಾಡಿ ಊಟ ಮಾಡಿ ಹೋದರು ಸ್ನೇಹಿತರೆ. ಅದಾದಮೇಲೆ ಮಾರನೆಗೆ ಒಂದು 2 ಡೇಸು ಹಾಗೆ ಹುಷಾರಿಲ್ಲ ಬಿಡು, ಏನೋ ಹುಷಾರಿಲ್ಲ, ಟ್ಯಾಬ್ಲೆಟ್ ತೊಗೊಂಡ್ರೆ ಆಯಿತು ಅಂದ್ಕೊಂಡು ನಾನು ಸುಮ್ಮನಾದೆ. ಇನ್ನು ನಮ್ಮ ಅತ್ತಿಗೆ ಅವರೆಲ್ಲ ಸಂಬಂಧಿಕರೆಲ್ಲ ನೆಂಟರು ಎಲ್ಲರೂ ಕೂಡ ಇದ್ದರು. ಅವರು ಅಷ್ಟೇ ಮನೆ ಕ್ಲೀನಿಂಗ್ ಆಗಿರ್ಬೋದು ಎಲ್ಲ ಪಾಪ ಮಾಡಿಕೊಟ್ಟು ಹೋದರು. ಸರಿ ಅಂದ್ಬಿಟ್ಟು ಅವ್ರನ್ನು ಕಳಿಸ್ಕೊಟ್ವಿ. ಅದಾದಮೇಲೆ ಇನ್ನೂ ಯಾಕೋ ಹುಷಾರೇ ಆಗ್ತಾಯಿಲ್ಲ, ನೋಡೋಣ ಬಿಡು ನೋಡೋಣ ಬಿಡು ರಾಜು ನಡಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಇಲ್ಲ ರಾಜು, ಏನು ನನಗೇನು ಅಷ್ಟು ಹುಷಾರಿಲ್ಲ, ಸ್ವಲ್ಪ ಯಾಕೋ ಸುಸ್ತು ಆ ಥರ ಆಗುತ್ತೆ, ಟ್ಯಾಬ್ಲೆಟ್ ತೊಗೊಂಡ್ರೆ ಸರಿ ಹೋಗುತ್ತೆ, ಡೋಲೋ ತೊಗೊತೀನಿ ಅಂದ್ಬಿಟ್ಟು ಹಿಂಗೆ ಡೋಲೋ ತೊಗೊತಾ ಬಂದೆ ಒಂದು ವಾರ ನಾನು. ಅಷ್ಟ್ರಲ್ಲಿ ನನಗೆಲ್ಲ ಎಲ್ಲ ಥರನೂ ಆಗಿಬಿಟ್ಟಿತ್ತು ನನ್ನ ದೇಹಕ್ಕೆ, ಪ್ರತಿಯೊಂದು ಕೂಡ ಆಗಿತ್ತು, ಮಾಟ ಮಂತ್ರ ಆಗಿರ್ಬೋದು ಎಲ್ಲ ಪ್ರತಿಯೊಂದು ಆಗಿತ್ತು ಸ್ನೇಹಿತರೆ. ಆದರೆ ನನಗೆ ಗೊತ್ತಾಗಿಲ್ಲ ಇದೆಲ್ಲ ಏನಾಗಿದೆ ಅಂತ. ಸರಿ ಟ್ಯಾಬ್ಲೆಟ್ ತೊಗೊಂಡು ಹಾಗೆ ಸರಿ ಹೋಗ್ತಾ ಇದ್ದೆ. ನನ್ನ ಮಗನಿಗೂ ಬೇರೆ ತುಂಬ ಹುಷಾರಿರಲಿಲ್ಲ. ಅವ್ನಿಗೇನಾಗಿತ್ತು ಅಂದರೆ ಈ ಬರ್ತಡೆಗೆ ಐಸ್ ಕೇಕ್ ಮಾಡಿಸಿದ್ವಿ. ಅವ್ನಿಗೆ ಇದುವರೆಗೂ ನಾವು ಯಾವುದೇ ರೀತಿ ಬೇರೆ ಕಡೆ ತಿಂಡಿನ ತಿನ್ನಿಸೇ ಇರಲಿಲ್ಲ. ಒಂದು ವರ್ಷದ ತನಕನೂ ಅವನಿಗೆ ಮಾಮೂಲಿ ಮದರ್ ಮಿಲ್ಕೇ ಕೊಡ್ತಾಯಿದ್ದೆ ನಾನು.
ಅಂದರೆ ತಾಯಿ ಎದೆ ಹಾಲೇ ಕೊಡ್ತಾಯಿದ್ದೆ ನಾನು. ಅವ್ನಿಗೆ ಯಾವುದೇ ರೀತಿ ಅವ್ನಿಗೆ ಆಚೆ ಕಡೆ ಫುಡ್ಡು ನಾವು ಕೊಟ್ಟು ಅವನಿಗೆ ರೂಢಿ ಮಾಡಿರಲಿಲ್ಲ. ಅದೇನಾಯಿತು, ಬರ್ತಡೇಗೆ ಎಲ್ಲ ಐಸ್ ಕೇಕೆಲ್ಲ ಸ್ವಲ್ಪ ಸ್ವಲ್ಪನೇ ತಿನ್ಸಿದ್ವಲ್ಲ, ಎಲ್ಲರೂ ಬಂದವರೆಲ್ಲ ವಿಶ್ ಮಾಡಿ ತಿನ್ಸಿದ್ರಲ್ವ, ಅವನಿಗೆ ಫುಲ್ಲು ಕಫ ಆಗೋಯಿತು. ಕಫ ಕಟ್ಬಿಟ್ಟು ಫುಲ್ ಎಲ್ಲ ಅವನಿಗೆ ಕೆಮ್ಮು ಅಂದರೆ ಕೆಮ್ಮಕ್ಕೂ ಶಕ್ತಿ ಇಲ್ಲ, ಅಷ್ಟು ಕೆಮ್ಮು ಬಂದ್ಬಿಡ್ತು ಮಗುಗೆ. ಇದಾದಮೇಲೆ ಸರಿ ಯಾಕೋ ಮಗು ತುಂಬ ಕೆಮ್ತಾ ಇದೆ, ಹಾಸ್ಪಿಟ್ಲಿಗೆ ಕರ್ಕೋಗೋಣ ಅಂತ ಕರ್ಕೋದ್ವಿ. ಅವರು ಅಷ್ಟೇ ಎಲ್ಲ ಆ್ಯಂಟಿಬಯೋಟಿಕ್ಕು ಮತ್ತು ಸಿರಪ್ಪು ಎಲ್ಲ ಫಾಲೋ ಮಾಡೋಕ್ಕೆ ಕೊಟ್ಟರು. ಬಟ್ ಸಿರಪ್ ಕುಡಿತಾ ಇಲ್ಲ ಇವನು ತುಂಬ. ಅವ್ರು ಹೇಳಿದರು ಆ್ಯಂಟಿಬಯೋಟಿಕ್ ಸಿರಪ್ ಹಾಕಲೇಬೇಕು, ಇಲ್ಲಾಂದರೆ ಅಡ್ಮಿಟ್ ಮಾಡಬೇಕಾಗತ್ತೆ ಅಂತ ಹೇಳಿದರು. ಸರಿ, ಫಸ್ಟು ಆ್ಯಂಟಿಬಯೋಟಿಕ್ ಸಿರಪ್ ಕೊಡಿ, ಅದನ್ನು ಕುಡಿಸಿ ನೋಡ್ತೀವಿ, ಅದರಲ್ಲಿ ಏನಾರ ಮೇಲಾಗಿಲ್ಲ ಅಂದರೆ ಬಂದು ಅಡ್ಮಿಟ್ ಮಾಡ್ತೀವಿ ಅಂತ ಹೇಳಿ ಬಂದ್ವಿ. ಅದಾದಮೇಲೆ ಇವ್ನು ಸಿರಪ್ ಕುಡಿಯೋಕ್ಕೆ ರೆಡಿ ಇಲ್ಲ, ಸಿರಪ್ ಕುಡಿತಾ ಇಲ್ಲ, ಮಗುಗೆ ಎಷ್ಟು ಇದಾದರೂ ಕೆಮ್ಮು ಹೋಗ್ತಾ ಇಲ್ಲ. ನಾವು ಹೇಗೆ ಅಂದರೆ ಬರ್ತಡೇ ಆಗಿದ್ದು ಸೆಲೆಬ್ರೇಷನ್ ಕೂಡ ಮಾಡಿಲ್ಲ. ಅವತ್ತು ಸಾಯಂಕಾಲ ಅಷ್ಟೇ ಎಲ್ಲರೂ ಮನೇಲಿ ಸೇರಿದ್ವಿ, ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿದ್ವಿ ಎಲ್ಲರೂ ಕೂಡ ಅಷ್ಟೇ. ಅದಾದಮೇಲೆ ಯಾರೆಲ್ಲ ಬಂದಿದ್ದರು, ಹೇಗಾಯಿತು ಅನ್ನೋದ್ರ ಫಂಕ್ಷನ್ ಬಗ್ಗೆ ನಾವು ಡಿಸ್ಕಸ್ಸೇ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಈ ಥರ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ವಿ ನಾವು. ಅದಾದಮೇಲೆ ನನ್ನ ಮಗನ ಏನೇ ಮಾಡಿದ್ರು ಕೆಮ್ಮು ಹೋಗ್ತಾ ಇಲ್ಲ. ಸರಿ ಅಡ್ಮಿಂಟೇ ಮಾಡೋಣ, ಮಗು ಫುಲ್ಲು ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು, ಮನೆಯೆಲ್ಲ ಕೆಮ್ತಾನೇ ಇತ್ತು. ಹೆಂಗೆ ಅಂದರೆ ಈ ಕಡೆ ಮಲ್ಕೊಂಡ್ರೆ ಹೋಗುತ್ತಾ, ಆ ಕಡೆ ಮಲ್ಕೊಂಡ್ರೆ ಹೋಗುತ್ತಾ ಕೆಮ್ಮು ಅಂತ ಮಗು ಕೆಮ್ತಾನೇ ಇತ್ತು. ಅದು ಹೇಳಕ್ಕೆ ನನಗೆ ತುಂಬಾ ನೋವಾಗುತ್ತೆ, ಆ ಪರಿಸ್ಥಿತಿನ ನಾನು ಎದುರಿಸಿದ್ದೀನಿ, ಎಷ್ಟು ಕಷ್ಟ ಅಂತ. ಅದಾದಮೇಲೆ ಸರಿ ಇಲ್ಲ ಆಗಲ್ಲ ಅಪ್ಪ ರಜು, ಫಸ್ಟು ಮಗುನ ಅಡ್ಮಿಟ್ ಮಾಡಿಬಿಡೋಣ, ಆಗಲ್ಲ ಇದು, ರೆಡಿ ಫಸ್ಟು ಮಗನ ತಗೋಗಿ ಅಡ್ಮಿಟ್ ಮಾಡೋಣ ಅಂತೇಳಿ ಮಗುನ ತಗೋಗಿ ಅಡ್ಮಿಟ್ ಮಾಡಿದ್ವಿ. ಅಲ್ಲೆಲ್ಲ ಎಕ್ಸ್ರೇ, ಸ್ಕ್ಯಾನಿಂಗು ಪ್ರತಿಯೊಂದು ಎಲ್ಲ ಮಾಡಿದ್ರು. ಹೌದು, ಮಗುಗೆ ತುಂಬ ಕಫ ಆಗಿದೆ, ಜಾಸ್ತಿ ಆಗಿದೆ, ಇಲ್ಲೇ ಒಂದು 4 ಡೇಸ್ 5 ಡೇಸ್ ಅಡ್ಮಿಟ್ ಮಾಡ್ಕೊತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಅಡ್ಮಿಟ್ ಮಾಡಿದ್ವಿ. ಮಗುಗೆ ಡ್ರಿಪ್ಸು, ಆ್ಯಂಟಿಬಯೋಟಿಕ್ ಸಿರಪ್ಪು ಎಲ್ಲ, ಮತ್ತು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ನು ಪ್ರತಿಯೊಂದನ್ನು ಮಗುಗೆ ಚೆನ್ನಾಗಿ ಕೊಟ್ಟು ಮಗುನ ಹುಷಾರು ಮಾಡಿ ಕಳಿಸ್ಕೊಟ್ರು. ಅದಾದಮೇಲೆ ಮಗು ಹುಷಾರಾಗಿ ಬಂದ, ಅವನಿಗೂ ಅಷ್ಟೇ ಇಷ್ಟು ಸಿರಪ್ ಎಲ್ಲ ಫಾಲೋ ಮಾಡಬೇಕಾಗಿತ್ತು, ಹುಷಾರಾಗಿ ನೋಡ್ಕೋಬೇಕಾಗಿತ್ತು. ಅವ್ನ್ದು ಹೆಂಗೋ ಸುಮಾರಾಗಾಯಿತು. ಆಮೇಲೆ ನಂದು ನೆಕ್ಸ್ಟ್ ಸ್ಟಾರ್ಟ್ ಆಯಿತು. ಮೊದಲೇ ನನಗೆ ಹುಷಾರಿಲ್ಲ, ಬಟ್ ನಾನು ಯಾಮಾರ್ಕೊಂಡು ಯಾಮಾರ್ಕೊಂಡು ಡೋಲೋ ತೊಗೊಳ್ಳೋದು, ಆ ಟ್ಯಾಬ್ಲೆಟ್ ತೊಗೊಳ್ಳೋದು ಹೀಗೆ ಮಾಡ್ತಾಯಿದ್ದೆ. ಸರಿ ಒಂದು ಹಾಸ್ಪಿಟ್ಲಿಗೆ ಹೋದ್ವಿ. ರೆಗ್ಯುಲರಾಗಿ ಹೋಗ್ತಾ ಇದ್ದಂಥ ಹಾಸ್ಪಿಟ್ಲ್ ಅವತ್ತು ಬಾಗ್ಲಾಕಿತ್ತು. ಅದಾದಮೇಲೆ ಅಪ್ಪಿತಪ್ಪಿ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಸಿಕ್ಕಾಕೊಬಿಟ್ವಿ ಅಪ್ಪ. ಅಲ್ಲಿ ನಮಗೆ ಆ ಹಾಸ್ಪಿಟ್ಲು ಕೆಲವ್ರಿಗೆ ಹೇಳ್ತಾರೆ, ಕೆಲವೊಂದು ಹಾಸ್ಪಿಟ್ಲು ಒಬ್ರಿಗೆ ಅಡ್ಜಸ್ಟ್ ಆಗಲ್ಲ ಅಂತ. ಹಾಗೆ ಕೂಡ ಆಯ್ತೇನೋ ನಮ್ಮ ಜೀವನದಲ್ಲಿ. ನಾವು ಹೋದ್ವಿ ಹಾಸ್ಪಿಟ್ಲಲ್ಲಿ, ಅವರು ಮಾಮೂಲಿ ಜ್ವರ ಇದೆಯೇನೋ ಅಂತೇಳಿ ಟ್ಯಾಬ್ಲೆಟು ಇಂಜೆಕ್ಷನ್ ಎಲ್ಲ ಮಾಡಿ ಕೊಟ್ಟರು, ಕೊಟ್ಟು ಕಳಿಸಿದ್ರು. ಅದೆಲ್ಲ ತಗೊಂಡ್ರು ನನಗೆ ಹುಷಾರಾಗ್ತಾಯಿಲ್ಲ, ಹುಷಾರಾಗ್ತಾಯಿಲ್ಲ. ಮತ್ತು ಅವ್ರ ಫೋನ್ ನಂಬರ್ ಕೂಡ ಕೊಟ್ಟಿದ್ದರು, ಏನಾರ ಹುಷಾರಾಗಿಲ್ಲ ಅಂದರೆ ಮತ್ತೆ ಕಾಲ್ ಮಾಡಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮನೆಗೆ ಬಂದ್ವಿ. ಅದಾದಮೇಲೆ ತಿರ್ಗಾ ಯಾಕೋ ಸಾಯಂಕಾಲ ಆಯಿತು ಅಂದರೆ ಜ್ವರ ಬರೋದು.
ಸಾಯಂಕಾಲ ಆಯಿತು ಅಂದರೆ ಜ್ವರ ಬರೋದು, ಸಾಯಂಕಾಲ ಆಯಿತು ಅಂದರೆ ಜ್ವರ ಬರೋದು, ಸುಸ್ತು. ಏನೋ ನನ್ನನ್ನು ನಾನೇ ಕಳ್ಕೊಳ್ತಾ ಇದ್ದೀನೇನೋ ಏನೋ ಗೊತ್ತಿಲ್ಲ, ಒಂಥರ ಮನ್ಸಿಗೆ ನೋವು, ಕೆಟ್ಟ ಕೆಟ್ಟ ಕನಸು, ನನ್ನನ್ನು ನಾನೇ ಕಳ್ಕೊತಾ ಇದ್ದೀನಾ ಏನೋ, ಯಾರ ಮೇಲೂ ನನಗೆ ಯೋಚನೆ ಇಲ್ಲ, ಗಮನ ಇಲ್ಲ, ನನ್ನ ಪಾಡಿಗೆ ನಾನಿರೋದು ಇದೇ ರೀತಿ ಆಗ್ತಾಯಿತ್ತು. ಅದನ್ನು ನಮ್ಮ ಮನೆಯವರೆಲ್ಲ ಅಬ್ಸರ್ವ್ ಮಾಡಿದರು. ಆಮೇಲೆ ನಮ್ಮ ಪಾಪುಗೂ ಅಷ್ಟೇ ಒಂದೆರಡು ಸಾರಿ ಹೊಡೆದ್ಬಿಟ್ಟೆ ನಾನು. ಯಾವತ್ತೂ ಕೂಡ ನಮ್ಮ ಮಗು ಮೇಲೆ ನಾನು ಕೈ ಮಾಡಿದೋಳೆ ಅಲ್ಲ, ಬಟ್ ನಮ್ಮ ಪಾಪುಗೆ ಒಂದೆರಡು ಸಾರಿ ಹೊಡೆದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿದ್ದಾರೆ. ಯಾವತ್ತೂ ಪಾಪು ಮೇಲೆ ಕೈ ಮಾಡದೇ ಇರೋಳು ಇವತ್ತು ಕೈ ಮಾಡಿದಾಳಲ್ಲ ಅಂತ ನನ್ನ ವರ್ತನೆ ಎಲ್ಲ ಬೇರೆ ಬೇರೆ ಥರನೇ ಆಗೋಗಿತ್ತು. ಅದಾದಮೇಲೆ ಇಲ್ಲ ಎಷ್ಟು ಹುಷಾರು ಏನು ಮಾಡಿದ್ರು ಹುಷಾರು ಆಗ್ತಾಯಿಲ್ಲ. ಸರಿ ಅಂದ್ಬಿಟ್ಟು ಅದೇ ಹಾಸ್ಪಿಟ್ಲಿಗೆ ಮತ್ತೆ ಹೋದ್ವಿ. ಅವ್ರು ಹೇಳಿದ್ರು ಡೆಂಗ್ಯೂ ಇರ್ಬೋದು, ಇಲ್ಲ ಟೈಫಾಯ್ಡ್ ಆಗಿರ್ಬೋದು, ಚೆಕ್ ಮಾಡೋಣ ಅಂತ ಹೇಳಿ ಚೆಕ್ ಮಾಡಿದ್ರು. ಆ ರಿಪೋರ್ಟಲ್ಲೂ ಏನೂ ಇಲ್ಲ ಅಂತ ಬಂತು. ಸರಿ ಆಯಿತು, ಜಾಸ್ತಿ ತಣ್ಣೀರಲ್ಲಿ ಕೈ ಆಡಬೇಡಿ, ಹುಷಾರಾಗಿರಿ, ಜ್ಯೂಸ್ ಇದೆಲ್ಲ ಏನು ಕುಡಿಯೋಕ್ಕೆ ಹೋಗಬೇಡಿ, ಇವಾಗ ಕೆಮ್ಮಿರೋದ್ರಿಂದ ಹುಷಾರಾಗಿರಿ, ಕೋಲ್ಡ್ ಇರಬೇಡಿ, ಸ್ವಲ್ಪ ಬೆಚ್ಚಗಿರೋಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಸುಮಾರು ಒಂದು ಸುಮ್ಮನೆ ಸುಮ್ಮನೆ ಹಾಸ್ಪಿಟ್ಲ್, ಅದು ಅಂಥ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲ, ಅಲ್ಲೇ ಒಂದು 10-12 ಸಾವಿರ ರೂಪಾಯಿ ದುಡ್ಡು ಅಲ್ಲೇ ಆಗೋಯಿತು. ನಾನು ಹುಷಾರು ಮಾತ್ರ ಆಗ್ತಾಯಿಲ್ಲ, ಏನು ಮಾಡಿದ್ರು ಹುಷಾರಾಗ್ತಾಯಿಲ್ಲ ಅಂತ ಮತ್ತೆ ಅವ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಯಾವುದೋ ಬನ್ನಿ ಬೇರೆ ಟ್ಯಾಬ್ಲೆಟ್ ಕೊಡ್ತೀನಂತ ಹೇಳಿ ಬೇರೆ ಟ್ಯಾಬ್ಲೆಟ್ ಕೊಟ್ಟರು. ಸ್ನೇಹಿತರೆ, ಆ ಟ್ಯಾಬ್ಲೆಟ್ ತಗೊಂಡೆ, ಫುಲ್ಲು ಮೈ ಕೈಯೆಲ್ಲ ಶೇಕು, ಫುಲ್ಲು ಮೈ ಕೈಯೆಲ್ಲ ಶೇಕ್ ಆಗ್ತಾಯಿತ್ತು. ಕೈಯೆಲ್ಲ ಸುಮ್ಮನೆ ಗಡ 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 ನಡುಗ್ತಾ ಇರೋದು ಯಾವಾಗಲೂ ಕೂಡ. ತುಂಬ ಅಂದರೆ ತುಂಬ ಹೇಗಾಗೋಯ್ತು ಅಂದರೆ, ಯಾಕೋ ನಾನು ಜಾಸ್ತಿ ದಿನ ಬದುಕಲ್ವೇನೋ, ಏನಾಗ್ತಿದೆ, ನಾನು ಏನು ಯಾವುದೇ ಟ್ರೀಟ್ಮೆಂಟ್ ಕೊಟ್ಟರು ನಾನು ಹುಷಾರಾಗ್ತಾಯಿಲ್ಲ, ನನಗೇನೋ ಆಗ್ಬಿಟ್ಟೈತೆ, ನಾನು ಬದುಕಲ್ಲ ಬಿಡು ರಾಜು, ಅಷ್ಟೇ ನನ್ನ ಕತೆ ಮುಗೀತು ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ಕೊತ ಇದ್ದೆ ನಾನು. ಸರಿ ಅಂತ ಹೇಳಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಫೋನ್ ಮಾಡಿದ್ರು. ಸರಿ ಇನ್ನೂ ಹುಷಾರಾಗ್ತಾಯಿಲ್ಲ ನೀನು, ಸರಿ ನಮ್ಮ ಮನೆಗೆ ಬಾ ಅಂತ ಹೇಳಿದರು. ಇಲ್ಲ ನೋಡ್ತೀವಿ ರೀ, ಇನ್ನೂ ಒಂದೆರಡು ದಿವಸ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಇಲ್ಲಿ ಬೇರೆ ಒಬ್ಬರು ತಾತ ಅಂತ ಇದ್ದಾರೆ, ಅವರು ಆಂಜನೇಯ ಸ್ವಾಮಿ ಭಕ್ತರು, ಅವ್ರ ಹತ್ರ ಹೋಗಿ ಕೇಳಿದ್ವಿ. ಕೈ ತೋರಿಸಿ ನೋಡಿದಾಗ ಅವ್ರು ಹೇಳಿದ್ರು, ಇಲ್ಲ ಇವ್ರಿಗೆ ಯಾರೋ ಏನೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಇವ್ರಿಗೆ ಆಗದೆ ಇರೋರು ಒಂದು ತಿಂಗಳಾಗಿದೆ ಅಷ್ಟೇ, ಒಂದು ತಿಂಗಳಿಂದೆ ಮಾಡಿಸಿದ್ದಾರೆ, ಇವ್ರ ಹತ್ರ ಬರೋಕ್ಕಾಗಲಿಲ್ಲ, ಅದಕ್ಕೆ ಅವರು ದೂರದಿಂದನೇ ಇವ್ರಿಗೆ ಈ ಥರ ಮಾಡಿಸಿದ್ದಾರೆ ಅಂತ ಅಂದರು. ಯಾರ ಜೊತೆರ ಜಗಳ ಮಾಡ್ಕೊಂಡ್ರಾ ಅಂದರು. ಇಲ್ಲ, ನಾವು ಯಾರ ಜೊತೆ ಜಗಳ ಮಾಡ್ಕೊಳ್ಳೋಣ, ಯಾರ ಹತ್ರನೂ ಜಗಳ ಮಾಡ್ಕೊಂಡಿಲ್ಲ ಅಂತ ನಾನು ಹೇಳಿದೆ. ಸರಿ, ಅಲ್ಲೇ ಒಂದು ತಲೆಗೆ ಹುಳ ಬಿಟ್ಟಂಗೆ ಆಯಿತು, ಏನೋ ಆಯ್ತಪ್ಪ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಅದುವರೆಗೂ ನಮಗೆ ಒಂದು ಏನು ಮಾಟ ಮಂತ್ರ ಅದು ಇದು ಅನ್ನೋದು ನಾವು ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇರಲಿಲ್ಲ. ಸರಿ, ಅದಾದಮೇಲೆ ಮತ್ತೆ ಮನೆಗೆ ಬಂದ್ವಿ. ಆ ಟ್ಯಾಬ್ಲೆಟು ಈಗ ಕೈಕಾಲು ನಡುಗ್ತಾ ಇದೆಯಲ್ಲ, ಏನು ಇದು, ಯಾಕೋ ನಮಗೆ ಇದು ಟ್ಯಾಬ್ಲೆಟ್ ಆಗಿಲ್ಲ ಅಂತ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಹೇಳಿದ್ರು ತಕ್ಷಣ ನಿಲ್ಲಿಸ್ಬಿಡಿ, ಇನ್ನು ಲೈಫಲ್ಲಿ ನೀವು ಬದುಕಿರೋ ತನಕ ಈ ಥರ ಟ್ಯಾಬ್ಲೆಟ್ನ ತಗೋಬೇಡಿ ಅಂತ ಹೇಳಿದ್ರು. ಆ ಟ್ಯಾಬ್ಲೆಟ್ ಹೆಸರು ನೆನಪಿಲ್ಲ ಸ್ನೇಹಿತರೆ, ನೆನಪಿದ್ರೆ ಹೇಳ್ತಿದ್ದೆ. ಬಟ್ ಅದು ಒಬ್ಬೊಬ್ರಿಗೆ ಆಗಲ್ವಂತೆ, ಫುಲ್ ಪವರ್ ಮಾತ್ರೆ ಅದು. ನಿಲ್ಲಿಸ್ಬಿಡಿ, ನೀವು ಯಾವತ್ತು ಲೈಫ್ ಲಾಂಗು ಇಂಜೆಕ್ಷನ್ನೇ ಆಗಲಿ ಟ್ಯಾಬ್ಲೆಟೇ ಆಗಲಿ ನೀವು ತಗೋಬಾರ್ದು, ಅದು ನಿಮ್ಮ ಬಾಡಿಗೆ ಸೆಟ್ ಆಗಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹಾಗೆ ಇದ್ವಿ. ಮತ್ತೆ ನಮ್ಮ ಅಣ್ಣ ಅತ್ತಿಗೆ ಫೋನ್ ಮಾಡಿದ್ರು, ಸರಿ ನೀವು ಅಲ್ಲಿ ಹುಷಾರಾಗ್ತಾ ಇಲ್ಲ, ಇದು ಬೇರೆ ಏನೋ ಮಾಟ ಮಂತ್ರ ಅಂತಿದ್ದಾರೆ, ಬನ್ನಿ ಇಲ್ಲೊಂದು ಸರಿ ನಮ್ಗೆ ಗೊತ್ತಿರೋ ಕಡೆ ಕರ್ಕೊಂಡು ಹೋಗ್ತೀವಿ, ಕೇಳೋಣ, ಅಲ್ಲೇನು ಹೇಳ್ತಾರೆ ನೋಡೋಣ ಅಂತ ಕರೆದ್ರು. ಸರಿ ಆಯಿತು, ಇಲ್ಲೂ ಕೂಡ ಜಾಗ ತಪ್ಪಿಸ್ದಂಗೆ ಆಗುತ್ತೆ, ಸರಿ ನಡಿ ಅಂದ್ಬಿಟ್ಟು ನಮ್ಮ ಮನೆಯವರು ಕರ್ಕೊಂಡು ಹೋದರು. ನಮ್ಮ ಅಣ್ಣ ಮನೆಗೆ ಕರ್ಕೊಂಡೋಗಿ ಬಿಟ್ಟರು. ಅಲ್ಲಿ ಸರಿ, ಅಲ್ಲೂ ಅಷ್ಟೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಂಜನೇಯ ಅಂದರೆ ಪವರ್ಫುಲ್ಲು ಹೇಳ್ತಾರೆ ನಮ್ಮ ಹಳ್ಳಿ ಕಡೆ. ಈ ಗಾಳಿ ಮಾಟ ಮಂತ್ರಕ್ಕೆಲ್ಲ ಆಂಜನೇಯ ಫುಲ್ ಪವರ್ ಇದೆ, ಅದು ತುಂಬ ಚೆನ್ನಾಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಕೂಡ ನಮ್ಮ ಅತ್ತಿಗೆ ಕರ್ಕೋದ್ರು ದೇವಸ್ಥಾನಕ್ಕೆ, ಅಲ್ಲಿಗೂ ಕೂಡ ಹೋದ್ವಿ. ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮ ಅಣ್ಣನ ಹೆಂಡ್ತಿ ಕೂಡ ಅಷ್ಟೇ. ಅದಾದಮೇಲೆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೂ ಕೂಡ ಕೇಳಿದ್ವಿ, ಹಿಂಗೆ ಏನಾದರೂ ನಮಗೆ ಮಾಟ ಮಂತ್ರ ಮಾಡಿಸಿದಾರಂತೆ ನಿಜನಾ, ಏನಾದರೂ ಮಾಟ ಮಂತ್ರ ಆಗಿದೆಯಾ ಇಲ್ವಾ ಅಂತ ಕೇಳಿದ್ವಿ. ಹೌದು, 100% ನಿಮ್ಮ ಮೇಲೆ ಮಾಟ ಮಂತ್ರ ಆಗಿದೆ ಅಂತ ಹೇಳಿದ್ರು. ಮೊದಲೇ ಹುಷಾರಿಲ್ಲ, ಈ ಕಡೆ ಈ ಥರ ನೋವುಗಳ್ನ ತಿನ್ಕೊಂಡು ಅಲ್ಲೂ ಕೂಡ ಅದೇ ಅಂತಲೇ ಬಂತು. ತುಂಬ ಬೇಜಾರಾಯಿತು. ಯಾಕೆ ನಾವು ಒಬ್ಬರು ಕೆಟ್ಟದನ್ನ ನಾವು ಯಾವತ್ತೂ ಬಯಸಲ್ಲ, ಆದರೂ ಯಾಕೆ ನಮ್ಗೆ ಈ ಥರ ಅವ್ರ ಪಾಡ್ಗೆ ಅವ್ರು ಬದುಕ್ತಾರೆ ಕೆಲವರು, ನಮ್ಮ ಪಾಡ್ಗೆ ನಾವು ಬದುಕ್ತೀವಿ. ಆದರೂ ಯಾಕೆ ನಮ್ಗೆ ಈ ಥರ ಪ್ರಾಬ್ಲಮ್ ಮಾಡ್ತಾರೆ? ನಾವು ಯಾರಿಗೂ ಅಷ್ಟೇ ಒಂದು ಕೆಟ್ಟದ್ದು ಬಯಸಲ್ಲ, ನಾವು ಒಳ್ಳೇದು ಮಾಡೋಕ್ಕಾದರೆ ಮಾಡ್ತೀವಿ, ಇಲ್ಲಾಂದ್ರೆ ಕೆಟ್ಟದಂತೂ ಮಾಡಲ್ಲ. ಆಮೇಲೆ ಸರಿ ಆಯಿತು, ಯಾರು ಅಂತ ಹೇಳಿದ್ದಕ್ಕೆ ಹೇಳಲ್ಲ, ಇದೆಲ್ಲ ಹೇಳೋಕ್ಕಾಗಲ್ಲ, ಯಾಕಂದರೆ ಫಸ್ಟು ನೀವು ಹುಷಾರಾಗಿ ಆಮೇಲೆ ಬೇಕಾದ್ರೆ ತಿಳ್ಕೊಳ್ಳೋರಂತೆ, ತಿಳ್ಕೊಂಡು ಏನು ಮಾಡೋಕ್ಕಾಗುತ್ತೆ ಇವಾಗ ಆಗೋಗ್ಬಿಟ್ಟಿದೆ, ಇದನ್ನು ಪರಿಹಾರ ಮಾಡ್ಕೊಳ್ಳೋದನ್ನ ನೋಡಬೇಕು ಅಂತ ಹೇಳಿ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಲ್ಲೆಲ್ಲ ಹೇಳಿದ್ರು, ಏನೇನು ಪ್ರೊಸೀಜರ್ ಇರುತ್ತೆ, ಅದೇನು ತಡೆ ಹೊಡಿಬೇಕು ಅನ್ನೋದಿರುತ್ತೆ, ಏನೇನೋ ಪ್ರೊಸೀಜರೆಲ್ಲ ಇತ್ತು. ಮಾಡಿದ್ರು ಕೂಡ ಅಂತ್ರ ಎಲ್ಲ ಕಟ್ಟಿ ಕೊಟ್ಟರು. ಅದಾದಮೇಲೆ ತಡೆ ಹೊಡೆದ್ರು. ಆಮೇಲೆ ಒಂದಿಷ್ಟು ದಿನ ನಾನ್ ವೆಜ್ ತಿನ್ನಬಾರ್ದು, ಹುಷಾರಾಗಿರಬೇಕು ಅಂತ ಹೇಳಿದ್ರು. ಆಗ ನಮ್ಮ ಅತ್ತಿಗೆ ಇನ್ನು ಅಲ್ಲಿಗೆ ಹೋಗಬೇಡ, ಇಲ್ಲೇ ಇರು, ನಮ್ಮ ಮನೇಲೇ ನಾನು ನೋಡ್ಕೊತೀನಿ ಅಂತ ಹೇಳಿ ತುಂಬ ಚೆನ್ನಾಗೇ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. Thank you, thank you Suma.
ಅದಾದಮೇಲೆ ನಾನ್ ವೆಜ್ ಕೂಡ ತಿನ್ನಬಾರ್ದಾಗಿತ್ತು. ಅದು ಅಂತ್ರ ಎಲ್ಲ ಕಟ್ಟಿದ್ರಲ್ವ, ಅದೆಲ್ಲ ಮಾಡಿ ಅಂತ್ರ ಎಲ್ಲ ಕಟ್ಟು ಚೆನ್ನಾಗಿ ಮಾಡಿಕೊಟ್ರು. ಪೂಜಾರಪ್ಪರಿಗೂ ಅಷ್ಟೇ ನಾನು ತುಂಬ thanks ಹೇಳ್ತೀನಿ. ತುಂಬ ಚೆನ್ನಾಗಿ ಎಲ್ಲ ವಿವರವಾಗಿ ಎಲ್ಲ ಮಾಡಿ ಕೊಟ್ಟರು. ಅದಾದಮೇಲೆ ಅಲ್ಲೇ ಇದ್ವಿ. ಅದಾಯಿತು. ಈಗ ಹೆಂಗೋ ಇದು ಮಾಟ ಮಂತ್ರದ್ದೆಲ್ಲ ಸ್ವಲ್ಪ ತೆಗ್ಸಿದ್ವಿ, ಅದೆಲ್ಲ ಏನೇನೋ ಆಯಿತು. ನಾನು ಒಂದೇ ಹೇಳ್ತೀನಿ, ಯಾವುದೇ ಮನುಷ್ಯನಿಗೂ ಅಷ್ಟೇ ಯಾವತ್ತೂ ಅಷ್ಟೇ ಒಳ್ಳೇದಾದರೆ ಮಾಡಬೇಕು, ಕೆಟ್ಟದಂತೂ ಯಾವ ಮನುಷ್ಯನಿಗೂ ಮಾಡೋಕ್ಕೋಗ್ಬಾರ್ದು. ಅವತ್ತು ನಾನು ಎಷ್ಟು ನರಳಿದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಕಷ್ಟಪಟ್ಟಿದ್ದೀನಿ, ಅವತ್ತು ನಾನು ಎಷ್ಟೆಲ್ಲ ನೋವು ತಿಂದಿದ್ದೀನಿ, ಅದು ನಿಮ್ಮನ್ನು ತಟ್ಟದೆ ಬಿಡಲ್ಲ, ತಟ್ಟೆ ತಟ್ಟುತ್ತೆ ಅಂತ ಮಾತ್ರ ಹೇಳೋಕ್ಕಾಗುತ್ತಷ್ಟೇ. ನಾವು ರಿಟರ್ನ್ ಮಾಡಿಸ್ಬೋದು, ಆದರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಲ್ಲ. ಅದಕ್ಕೆ ನಾವು ಯಾವುದನ್ನು ಏನು ಪರವಾಗಿಲ್ಲ ಬಿಟ್ಬಿಡಿ, ನಾವು ನೆಮ್ಮದಿಯಾಗಿದ್ದರೆ ಸಾಕು, ಅವ್ರ ಕತೆ ಏನಾರ ಮಾಡ್ಕೊಳ್ಳಿ, ಮಾಡಿಸಿರೋರು ಏನಾರ ಮಾಡ್ಕೊಳ್ಳಿ ಅಂತೇಳಿ ನಾವು ಅಲ್ಲಿಗೆ ಕೈ ತೊಳೆದು ಬಿಟ್ಬಿಟ್ವಿ. ಭಗವಂತ ಇದ್ದಾನೆ, ನೋಡ್ಕೊತಾನೆ ಅವರನ್ನು ಅಂತ. ಅದಾದಮೇಲೆ ಇಷ್ಟೆಲ್ಲ ಆಯಿತು. ಮನೆಗೆ ಎಲ್ಲ ಬಂದ್ವಿ, ಅಲ್ಲೇ ಒಂದು 15 ಡೇಸ್ ಇದ್ವಿ. ಚೆನ್ನಾಗೂ ಕೂಡ ಅಷ್ಟೇ ನಮ್ಮ ಅಣ್ಣನ ಹೆಂಡ್ತಿ ಸುಮಾ ಚೆನ್ನಾಗೇ ನೋಡಿಕೊಂಡ್ರು. ಟೈಮ್ ಟೈಮ್ಗೆ ಊಟ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಚೆನ್ನಾಗೂ ಕೂಡ ಆದೆ. ಅದಾದಮೇಲೆ ಮತ್ತೆ ಮಹದೇಶ್ವರ ಬೆಟ್ಟ ಹೋದ್ವಿ. ಇನ್ನೇನು ಹೇಗಿದ್ರು ಮನೆಗೆ ಊರಿಗೆ ಮನೆಗೆ ಬೆಂಗಳೂರು ಕಡೆ ಬರಬೇಕಾಗಿತ್ತು. ಅಲ್ಲೆಲ್ಲ ಆಯಿತು 15 ಡೇಸು. ಇಲ್ಲಿ 15 ಡೇಸು ನರಳಾಡಿ ಕಷ್ಟಪಟ್ಟು ಅಲ್ಲಿಗೆ 15 ಡೇಸು ಇದ್ದು ಒಂದು ತಿಂಗಳು ಪೂರ್ತಿ ಅಲ್ಲಿ 15 ಡೇಸು ನಮ್ಮ ಅತ್ತಿಗೆ ಚೆನ್ನಾಗಿ ನೋಡಿಕೊಂಡು ನನ್ನ ಹುಷಾರು ಮಾಡಿದ್ರು. ತುಂಬ ಚೆನ್ನಾಗಿ ಹುಷಾರು ಮಾಡಿ ನಮ್ಮ ಮನೆಗೆ ಕಳಿಸ್ಕೊಟ್ರು. ಇನ್ನೂ ಜಾಸ್ತಿ ಹೇಳ್ಬೋದು, ಈಗ ಆಲ್ರೆಡಿ ತುಂಬ ಟೈಮ್ ಆಗುತ್ತೆ. ದೇವ್ರ ಹರಕೆದು ಏನು ಮಾಡಿದ್ದೆ ಮಿಸ್ಟೇಕು ಅನ್ನೋದನ್ನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊತೀನಿ ಸ್ನೇಹಿತರೆ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ. ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸ್ನೇಹಿತರೆ, ನಾನು ಹೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಕಷ್ಟ ಈ ರೀತಿ ಆಗಿದೆ, ನೀವು ಅಷ್ಟೇ ಏನೇ ಮಾಡಿದ್ರು ಯೋಚನೆ ಮಾಡಿ ಮಾಡಿ ಹುಷಾರಾಗಿ ಮಾಡಿ. ಯಾಕಂದರೆ ಜನದ ಕಣ್ಣು ಸರಿಯಿಲ್ಲ, ತುಂಬಾ ಕಷ್ಟ. ಆದರೆ ಜನದ ಕಣ್ಣು ತಪ್ಪಿಸ್ಕೊಳ್ಳೋಕೆ ಯಾರ ಕೈಯಿಂದನೂ ಆಗಲ್ಲ. ಏನೋ ಹೇಳ್ತಾರಲ್ಲ, ಮನ್ಸಿನ ಕಣ್ಣಿಗೆ ಮರನೇ ಮುರಿದು ಬೀಳ್ತು ಅಂತ, ಹಾಗಾಗಿತ್ತು ನಮ್ಮ ಜೀವನ. ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ದಯವಿಟ್ಟು ನನ್ನಿಂದ ನಿಮ್ಮ ಮನಸ್ಸಿಗೇನಾದರೂ ಬೇಜಾರಾಗಿದ್ದರೆ, ನಾನು ಈ ಥರ ಮಾತಾಡಿರೋದ್ರಿಂದ ಬೇಜಾರಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ. ನನ್ನ ನೋವನ್ನ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ದೇವ್ರ ಹರಕೆ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ, ಆಯಿತಾ? Thank you ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ.